ಈ ತರ ಮಾಡ್ತಾರೆ ಜನ? ಸಾರ್ವಜನಿಕ ಓಡಾಡೋ ಜಾಗದಲ್ಲಿ ಯಾಕೆ ಈ ತರ ಮಾಡ್ತಾರೆ? ಇವನೊಬ್ಬ ಹುಚ್ಚ ಅಂತ ಕೇಳ್ತಾರೆ ಅಂತ ಯಾರ್ಯಾರಾಗಿದ್ದು ನಾನು ಎಲ್ಲ ಕಡೆ ಲೆಟರ್ ಕೊಟ್ಬಿಟ್ಟು ಬಂದಿದ್ದೀನಿ ಸ್ವಾಮಿ. ಶಾಸಕರು ಇದನ್ನ ಗಮನಕ್ಕೆ ತಗೊಂಡು, ಇದು ಆದಷ್ಟು ಬೇಗ ನಮಗೆ ಕ್ಲಿಯರ್ ಮಾಡ್ಕೊಡ್ಬೇಕು. ಅಲ್ಲಿ ಕಳಕಳಿ ಮನವಿ ಕೇಳ್ತಾ ಇದೀವಿ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು, MULBAGAL:C ತಾಲೂಕು, ಬೈರಕೂರು ಹೋಬಳಿ, ಸಿ ಹೊಸಳ್ಳಿ ಗ್ರಾಮ. ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿ ಹೊಸಳ್ಳಿ ಗ್ರಾಮ ಮೂಲತಃ ನೈರ್ಮಲ್ಯ ಭರಿತ ಕುಗ್ರಾಮವಾಗಿದ್ದು, ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಜನರಿಗೆ ಸ್ವಾಗತ ಕೋರುವುದು ಕಸದ ರಾಶಿ ರಾಶಿಗಳಿಂದ ಕೂಡಿದ ತಿಪ್ಪೆಗುಂಡಿಗಳು. ಇಡೀ ರಸ್ತೆಯಲ್ಲಿ ಅರ್ಧದಷ್ಟು ಜಾಗವನ್ನು ಆಕ್ರಮಿಸಿದ್ದು, ಸಾಲದೆಂಬಂತೆ ಒಂದು ವಾಹನ ಬಂದರೆ ಮತ್ತೊಂದು ವಾಹನ ಸುಲಭವಾಗಿ ಸಂಚರಿಸಲು ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿ. ಗ್ರಾಮದಲ್ಲಿನ ಮನೆಗಳಿಗೆ ಹೊಂದಿಕೊಂಡಂತಿರುವ ರಾಶಿ ರಾಶಿ ತಿಪ್ಪೆಗುಂಡಿಗಳಿಂದ ಕೊಳಕು ಕೊಳಕು. ಗ್ರಾಮಸ್ಥರು ಇಂದಿಗೂ ಸಹ ಗ್ರಾಮದ ರಸ್ತೆಗಳಲ್ಲೇ ಬಹಿರ್ದೆಸೆಯ ಶೌಚಾಲಯವಾಗಿ ರಸ್ತೆಯ ಅಕ್ಕಪಕ್ಕದ ಜಾಗಗಳಲ್ಲೇ ಮಾಡುತ್ತಿದ್ದು, ಗ್ರಾಮದಲ್ಲಿ ಶೌಚಾಲಯಗಳಿವೆ ಅಥವಾ ಇಲ್ಲವೋ, ಅದರ ಬಳಕೆ ಮಾಡುತ್ತಿಲ್ಲವೋ ಎಂಬುದು ಅವರಿಗೆ ಗೊತ್ತಾಗಬೇಕು. ಗ್ರಾಮದಲ್ಲಿ ಎಡೆಬಿಡದೆ ಕಾಡುತ್ತಿರುವ ಸಾಂಕ್ರಾಮಿಕ ರೋಗಗಳು. ಗ್ರಾಮದಲ್ಲಿನ ಚುನಾಯಿತ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ, PDO, EO, ಶಾಸಕರಿಗೆ ಹಲವು ಬಾರಿ ಗ್ರಾಮಸ್ಥರು ತಿಳಿಸಿದರೂ ಪ್ರಯೋಜನವಾಗಿಲ್ಲ ಎಂಬುದು ಗ್ರಾಮಸ್ಥರ ವಾದ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶಗಳಿಗೆ ಈ ಗ್ರಾಮದಲ್ಲಿ ಪಾಲನೆ ಇಲ್ಲ. ಇಡೀ ದೇಶವೇ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮುಂದಾಗಿದ್ದರೂ ಈ ಗ್ರಾಮದಲ್ಲಿ ಕಿಂಚಿಷ್ಟು ಇಲ್ಲ ಅನ್ನೋದು ಗ್ರಾಮಸ್ಥರ ವಾದ. ಕೂಡಲೇ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ, ಜನಪ್ರಿಯ ಶಾಸಕರು, ಅಧಿಕಾರಿಗಳು ಚೀಕೂರು ಹೊಸಳ್ಳಿ ಗ್ರಾಮಕ್ಕೆ ಮಾರಕವಾಗಿರುವ ಕಸದ ರಾಶಿ ರಾಶಿ ತಿಪ್ಪೆಗುಂಡಿಗಳನ್ನು ತೆರವು ಮಾಡಬೇಕೆಂಬುದೇ ಚೀಕೂರು ಹೊಸಳ್ಳಿ ಗ್ರಾಮದ ಗ್ರಾಮಸ್ಥರ ಆಶಯವಾಗಿದೆ.
మీ పేరన్నా?
సుబ్రహ్మణ్యం.
ఎట్లా, ఏం వాళ్ళంతా ఆరోపణ చేస్తున్నారు తిప్పులు, ఇంకా ఏం తొందర అవుతుందా మీ ఊర్లకి?
సార్, క్లీన్గా గలీజ్ ఉంది. దాన్ని ఊర్లో ఎవరు మా కాలువలు, సిరండి కాలువలు కూడా ఎత్తమని ఒక 5-6 ఏళ్ళు ఇంకా మా కాలువలు కూడా ఎత్తలేదు సార్.
ఏమేమి తొందర అవుతుంది మీకు మీ ఊర్లో?
అదే సార్, ఇది ఈ పరిస్థితి ఇట్లుంది. పొడవునా ఏరిగేది చిన్నోళ్ళు. దాన్ని ఎవరు పాటించే వాళ్ళే లేరు సార్.
ఏమి బాత్రూములు గీత్రూములు లేదా ఊర్లో?
లేవు.
బాత్రూమ్లే లేదు.
లేవు.
బాత్రూమ్లే లేదు.
లేవు.
ఏం మీ పేరు?
మా పేరు సుబ్రహ్మణ్యం.
ಹೋಬ್ಳಿ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಸಿವಸಳ್ಳಿ ಗ್ರಾಮದಲ್ಲಿ ನೋಡಿ ಸ್ವಾಮಿ, ಊರಿಗೆ ಎಂಟ್ರೆನ್ಸ್ ಅಲ್ಲೇ ಈ ತರ ಇದೆ ನೋಡಿ. ಒಂದು ವೆಹಿಕಲ್ ಬಂದ್ರೆ ಇನ್ನೊಂದು ವೆಹಿಕಲ್ ಪಾಸ್ ಆಗಕ್ಕಾಗಲ್ಲ. ಸಾರ್ವಜನಿಕರು ಓಡಾಡಕ್ಕೆ ಅಂತ ಜಾಗ ಬಿಟ್ಟಿದ್ದಾರೆ. ಅದರಲ್ಲಿ ಈ ತರ ಎಲ್ಲ ತಿಪ್ಪೆಗಳಾಕಿ ನೋಡಿ ಸ್ವಾಮಿ, ಸ್ವಚ್ಛ ಭಾರತ್ ಎಲ್ಲಿಂದ ಬಂದೈತೆ?
ಗ್ರಾಮ ಪಂಚಾಯತಿಯಿಂದ ಏನು ಸ್ವಚ್ಛತೆ ಮಾಡ್ತಾ ಇಲ್ವಾ?
ಏನೂ ಮಾಡ್ತಾ ಇಲ್ಲ ಸ್ವಾಮಿ. 2020ರಲ್ಲಿ ಕೊಟ್ಟಿರೋ ಅರ್ಜಿ ಇಲ್ಲಿವರೆಗೂ ತಲೆ ಕೆಡಿಸ್ಕೊಂಡಿಲ್ಲ.
ಯಾವ ವಿಚಾರದಲ್ಲಿ ನೀವು ಅರ್ಜಿ ಕೊಟ್ಟಿದ್ದೀರಾ?
ಈ ತಿಪ್ಪೆಗಳ ವಿಚಾರದಲ್ಲಿ ಸ್ವಚ್ಛತೆ ಬಗ್ಗೆ.
ಗ್ರಾಮ ಪಂಚಾಯತಿ ಇದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ?
ಏನು ಕ್ರಮ ತಗೊಂಡಿಲ್ಲ.
ಗ್ರಾಮ ಪಂಚಾಯತಿ ಸದಸ್ಯರು ಏನ್ ಮಾಡ್ತಾ ಇದ್ದಾರೆ?
ಓ, ಅವರು ಇದ್ದಿದ್ದು ಮಾಡಲ್ಲ ಸ್ವಾಮಿ. ಅವ್ರಿಗೇನಿಲ್ಲ, ಬಿಲ್ ಬೇರೆ ವರ್ಕ್ಗಳು ಬಿಲ್ ಆಗ್ತಾ ಇದ್ರೆ ಸಾಕು. ಸಾರ್ವಜನಿಕರು ಎಲ್ಲಾದರೂ ಹಾಲಾಗಿ ಹೋಗ್ಲಿ.
ಏನ್ ಸಮಸ್ಯೆ ಆಗ್ತದೆ ಈ ತಿಪ್ಪೆಗಳಿಂದ ಮುಖ್ಯವಾಗಿ?
ಮುಖ್ಯವಾಗಿ ಜ್ವರ, ಈ ಕಕ್ಕಸೆಲ್ಲ ರೋಡ್ಗಳಲ್ಲೇ ಮಾಡ್ತಾರೆ ಸ್ವಾಮಿ.
ಯಾಕೆ ಊರಲ್ಲೇನು ಶೌಚಾಲಯಗಳಿಲ್ವಾ ಪ್ರತಿ ಮನೆ ಮನೆಗೂ?
ಅದೇನೋ ಸ್ವಾಮಿ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಶೌಚಾಲಯ ಇಲ್ಲ ಅಂದ್ರೆ ಒಂದು ಅರ್ಜಿ ಹಾಕ್ಬೇಕು, ಶೌಚಾಲಯ ಕಟ್ಸ್ಕೋಬೇಕು. ಅದು ಬಿಟ್ಟು ರೋಡ್ಗಳಲ್ಲಿ ಸ್ವಚ್ಛತೆ ಇಲ್ದಿರ ಮಾಡ್ಬೇಕು ಅಂತ ಯಾರಾದ್ರೂ ಮಾಡಕ್ ಹೇಳಿದಾರ?
ಅಲ್ಲ, ಗ್ರಾಮ ಪಂಚಾಯತಿ PDOಗಳು ಅವರೆಲ್ಲ ಏನ್ ಮಾಡ್ತಾರೆ ಅಧ್ಯಕ್ಷರು?
PDOಗೆ ನಿನ್ನೆ EO ಸಾಹೇಬರು ಫೋನ್ ಮಾಡಿದ್ದಾರೆ. ಅವ್ರೇನಂತಾರೆ, ಆಲ್ರೆಡಿ ನಾನು ಲೆಟರ್ ಇಶ್ಯೂ ಮಾಡಿದ್ದೀನಿ, ಈ ನೋಟಿಸ್ ಎಲ್ಲ ಕೊಟ್ಟಿದ್ದೀನಿ ತಿಪ್ಪೆಗಳು ಹಾಕಿರೋರ್ಗೆ ಅಂತ ಹೇಳಿದಾರೆ. ಯಾವುದೇ ತರ ನೋಟಿಸು ಕೊಟ್ಟೇ ಇಲ್ಲ. ಸುಮ್ಮನೆ ಮಾತುಕತೆ ಅಷ್ಟೇ.
ವಾಹನಗಳೆಲ್ಲ ಪಾಸ್ ಆಗೋದಕ್ಕೆ ಸಮಸ್ಯೆ ಹೇಳ್ತಾರೆ, ಯಾವ ರೀತಿ ಇದು?
ಸ್ವಾಮಿ, ಇವಾಗ ಒಂದು ವೆಹಿಕಲ್ ಬರುತ್ತೆ, ಇನ್ನೊಂದು ವೆಹಿಕಲ್ ಹೋಗ್ಬೇಕು ಅಂದ್ರೆ ಜಾಗ ಇಲ್ಲ. ತಿಪ್ಪೆಗಳಾಗಕ್ಕ ನಾವು ಜಾಗ ಕೊಟ್ಟಿದ್ದೀವಿ.
ಒಟ್ನಲ್ಲಿ ರಸ್ತೆ ಪೂರ್ತಿ ತಿಪ್ಪೆಗಳಿಂದ ತುಂಬಿಕೊಂಡಿದೆ.
ತಿಪ್ಪೆಗಳಿಂದ ತುಂಬ ತುಳುಕಾಡ್ತಾ ಇದೆ. ನೋಡಿ ಸ್ವಾಮಿ, ಇದರಿಂದ ಮಕ್ಕಳಿಗೆ ಅನಾರೋಗ್ಯ ಇದೆ. ಏನು ಸೊಳ್ಳೆಗಳು ಕಾಟಗಳು, ಇವಾಗ ಮನೆ ಇಲ್ಲೇ ಇದೆ, ಸೊಳ್ಳೆ ಕಾಟ ಜಾಸ್ತಿ ಆಗಿ ಅವ್ರ ಮನೆಯಲ್ಲೇ ಮಕ್ಕಳಿದ್ದಾರೆ, ಮಕ್ಕಳಿಗೆ ಏನೋ ತೊಂದರೆ ಆಗ್ಬೋದು ನಾಳೆ ಬೆಳಗ್ಗೆ. ನೋಡಿ, ಇವಾಗ ಈ ತಿಪ್ಪೆಗಳಿಂದ ಬೇರೆಯವರಿಂದ ಇನ್ 4 ಜನಕ್ಕೆ ತೊಂದರೆ ಆಗ್ತಾ ಇದೆ. PW ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ, EO ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದೀನಿ, ಪಂಚಾಯತಿಲಿ ಲೆಟರ್ ಕೊಟ್ಟು 2020ರಲ್ಲೇ ಕೊಟ್ಟಾಗಿದೆ. ಇವಾಗ ಲಾಸ್ಟ್ ಮೂಮೆಂಟ್ ಅಲ್ಲೇ CS CEOಗೂ ಕೊಟ್ಟಿದ್ದೀವಿ. ಅವ್ರು ಯಾವ ಕ್ರಮ ಜರುಗಿಸ್ತಾರ ಅಂತ ಗೊತ್ತಿಲ್ಲ. ನಿಮ್ಮ ಕಡೆಯಿಂದ ನಮ್ಗೆ ಮಾಧ್ಯಮ ಮುಖಾಂತರದಿಂದ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಲಕಲೆ ಮನವಿ.
ಒಟ್ಟಾರೆ ನಿಮ್ಗೆ ಏನಾಗ್ಬೇಕಾಗಿದೆ ನಿಮ್ಮೂರ್ಗೆ?
ನಮ್ಮೂರಿಗೆ ರೋಡ್ ಆಗ್ಬೇಕು. ಫಸ್ಟ್ ಒನ್ ರೋಡು. ಸ್ವಚ್ಛತೆ ಇಲ್ಲ ಊರಲ್ಲಿ ಎಲ್ಲ ಕಡೆನೂ ಅಷ್ಟೇ ಸ್ವಚ್ಛತೆ ಇಲ್ಲ ಸ್ವಾಮಿ. ಊರ್ದು ಕೂಡ ಒಂದ್ಸರಿ ತಗೊಳ್ಳೋಣ. ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರ ಹತ್ರನೂ ಒಂದ್ ಮಾತು ಕೇಳಿ ಏನ್ ಮಾಡಿದ್ದಾರೆ, ಎತ್ತ ಮಾಡಿದ್ದಾರೆ, ಅದು ಬೇಕು.
ನಮ್ಮ ಶಾಸಕರಿದ್ದಾರೆ, ನಮ್ಮ ಶಾಸಕರಿಗೆ ಆಲ್ರೆಡಿ ನಾವು ಲೆಟರ್ ಕೊಟ್ಟಿದ್ದೀವಿ, ಫೋನ್ ಮುಖಾಂತರ ಮಾಹಿತಿ ಕೊಟ್ಟಿದ್ದೀವಿ. ಯಾವುದೇ ತರ ಇದು ಮಾಡಿಲ್ಲ, ಯಾವುದೇ ಎತ್ತೆಚ್ಕೊಳ್ಳಲ್ಲ ಸ್ವಾಮಿ. ಓಟ್ ಹಾಕ್ಸ್ಬೇಕಾ? ಹಾಕ್ಸ್ಕೊಂಡವರೆಗೂ ಅಷ್ಟೇ. MLAನೂ ಅಷ್ಟೇ, MPನೂ ಅಷ್ಟೇ. ಈ ಗ್ರಾಮ ಪಂಚಾಯತ್ ಸದಸ್ಯರು ಬರೀ ದುಡ್ಡು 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 ದುಡ್ಡು, ದುಡ್ಡಿಲ್ಲದ ಕೆಲಸ ಯಾವುದೂ ಇಲ್ಲ.
ಇವಾಗ ಇವರು ತಿಪ್ಪುಗಳ ಸಮಸ್ಯೆ ಅಂತ ಹೇಳಿದ್ದಾರೆ.
ಊರಿಗೆ ಎಂಟ್ರಾಗ್ತಿದ್ದಂಗೆ ತಿಪ್ಪೆಗಳು ಸ್ವಾಗತ ಕೊಡ್ತಾ ಇದಾವೆ. ಏನು?
ರೋಡ್ ಸಮಸ್ಯೆ ಇದೆ, ಸ್ವಾಮಿ.
ರೋಡ್ ಸಮಸ್ಯೆಗಳು ಹೇಳ್ತಾ ಇದ್ದಾರೆ.
2006ರಲ್ಲಿ ಆಗಿರೋ ರೋಡು ಯಾರೋ ಆಲಂಗೂರು ಶ್ರೀನಿವಾಸು ಇದ್ದಾಗ ಆಗಿರೋ, MLA ಆಗಿದ್ದಾಗ ಆಗಿರೋ ರೋಡು ಇಲ್ಲಿವರೆಗೂ ರೋಡು ಆಗಿಲ್ಲ. ಒಂದು ನಮ್ಮ ಗ್ರಾಮದಲ್ಲೇ ಕಾರ್ಮಿಕರು 1 ಲಕ್ಷದಿಂದ 2 ಲಕ್ಷವರೆಗೂ ಟ್ಯಾಕ್ಸ್ ಕಟ್ತಾ ಇದೀವಿ. ಯಾವುದು ನಮಗೆ ಊರಿಗೋಸ್ಕರ ಯಾವುದು ಆಗ್ತಾ ಇಲ್ಲ. ಒಂದು ಸ್ವಚ್ಛ ಭಾರತ್ ನಡೆಸಿಲ್ಲ ಅಂದ್ರೆ 5 ವರ್ಷ, 5 ವರ್ಷದಿಂದ ಏನು ಸ್ವಚ್ಛ ಭಾರತ ನಡೆಸಿದ್ದಾರೆ ಸ್ವಲ್ಪ ವಿವರಿಸಿ ಹೇಳಕ್ಕೆ ಹೇಳಿ ಮೆಂಬರ್ಸ್ನ. ನಾನು 5 ವರ್ಷ
ಸೆಪ್ಟೆಂಬರ್ 7ರಿಂದ ದೇಶಾದ್ಯಂತ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಮೋದಿ ಅವರ ಜನ್ಮದಿನ ಮತ್ತೆ ಗಾಂಧಿ ಜಯಂತಿವರೆಗೂ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಸಹ ಸ್ವಚ್ಛತಾ ಕಾರ್ಯ ನಡೀತು. ನಿಮ್ಮ ಒಂದು ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚೀಕೋರಸಳೆಯಲ್ಲಿ ಏನು ಸ್ವಚ್ಛತೆ ನಡೆದಿಲ್ವಾ, ನಡೆದೀತಾ?
ಅವ್ರು ಕೇಳಿದ್ದಕ್ಕೆ ಒಂದು ಹೇಳಿದ್ರು, ನಾವು ದೇವಸ್ಥಾನ, ಅಂಗನವಾಡಿ, ಸ್ಕೂಲು ಅಲ್ಲಿ ಬಿಟ್ಟರೆ ಎಲ್ಲಿ ಮಾಡಿಲ್ಲ ಅಂತ ಹೇಳಿದ್ರು ವಾಟರ್ ಮ್ಯಾನ್ಸು.
ಯಾಕೆ ಗ್ರಾಮ
ಅದು PDO ಸಾಹೇಬ್ರಿಗೆ ಕೇಳಿದ್ರೆ ಏನೂ ಹೇಳಲ್ಲ, ಮೆಂಬರ್ಸ್ ಕೇಳಿದ್ರೆ ಅಷ್ಟೇ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅದೊಂದು ಹೇಳ್ತಾರೆ.
ಯಾರು PDO?
PDO Ashwath Narayan ಅಂತ ಹೇಳ್ಬಿಟ್ಟು, ಅಶ್ವಥ್ ನಾರಾಯಣ್ ಸಾರ್ಗಳು ರೆಸ್ಪೆಕ್ಟ್ ಕೊಡಬೇಕು, ನಮ್ ತಪ್ಪಾಗತ್ತೆ. ಮತ್ತೆ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಸ್ವಚ್ಛ ಭಾರತ್ ಅಭಿಯಾನ ಅಂತ ಏನು ಕೊಟ್ಟಿದ್ರು ಸೆಂಟ್ರಲ್ ಗೌರ್ಮೆಂಟ್ ಇಂದ, ಅದು ಯಾವುದು ಒಂಚೂರು ನಡೆದಿಲ್ಲ. ಆಲ್ರೆಡಿ ನಮ್ಮ MLA ಸಾಹೇಬ್ರಿಗೂ ನಾನು ಮೆಸೇಜ್ ಮಾಡಿದ್ದೀನಿ, ಅಲ್ಲ ಸ್ವಾಮಿ ಈ ತರ ಈ ತರ ಇದೆ ಸಮಸ್ಯೆ, ನಾನು ಆಲ್ರೆಡಿ ವಿಡಿಯೋ ಕೂಡ ಕಳ್ಸಿಕೊಟ್ಟಿದ್ದೀನಿ. MLA ಸಾಹೇಬ್ರು ಏನೂ ತಲೆ ಕೆಡಿಸ್ಕೊಂಡಿಲ್ಲ, ಓಟಿಗೆ ಮಾತ್ರ ಬರ್ತಾರೆ, ಓಟ್ ಹಾಕ್ಬೇಕು, ಗೆದ್ಕೊಂಡು ಹೋಗ್ಬೇಕು, ಬೇರೆ ಏನು ಮಾಡಲ್ಲ. ಸಾರ್ವಜನಿಕರು ಎಲ್ಲಾದ್ರೂ ಹಾಳಾಗಿ ಹೋಗ್ಲಿ. ಇವಾಗ PW ಅವ್ರಿಗೂ ಕೊಟ್ಟಿದ್ದೀವಿ ಲೆಟ್ರು. ವರುಣ್ ಸರ್ ಅಂತಿದ್ದಾರೆ, ವರುಣ್ ಸರ್ ಆಕ್ಷನ್ ತಗೊಳ್ತವ್ರೆ. ಮೊನ್ನೆ ಸ್ಪಾಟ್ ವಿಸಿಟ್ ಹಾಕಿದ್ದಾರೆ. ಅವ್ರು ಬಿಟ್ರೆ EO ಸಾಹೇಬ್ರು ಅಲ್ಲಿಂದಾನೆ ಫೋನ್ ಹಾಕೋದು, ಅದನ್ನ ನಡೆಸ್ತಾ ಇದ್ದಾರೆ. CS ಸಾಹೇಬ್ರಿಗೂ ನಾನು ಲೆಟರ್ ಕೊಟ್ಟಿದ್ದಾಗಿದೆ, CEO ಸಾಹೇಬ್ರಿಗೆ. ಅವ್ರೇನ್ ಮಾಡ್ತಾರೋ ನೋಡೋಣ. MLA ಸಾಹೇಬ್ರಂತೂ ಏನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತೆ ಲೀಡರ್ಸ್ಗೆ, ಎಲ್ಲಾ ಲೀಡರ್ಸ್ಗೂ ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಅವ್ರೇನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವ್ರಿಗೇನಿಲ್ಲ, ವೋಟ್ ಬ್ಯಾಂಕಿಂಗ್ ಅದೊಂದು ನಡೆದ್ರೆ ಸಾಕು, ವೋಟ್ ಬ್ಯಾಂಕಿಂಗ್ ನಾವು ಒಂದು ನಡೆದ್ರೆ ಸಾಕು.
ಅದೆಲ್ಲ ಸ್ವಾಮಿ, ಫಸ್ಟ್ ಜನರ ಸೌಕರ್ಯ ನೋಡ್ಬೇಕು. ಅವ್ರು ಕೇಳೋದು ಒಂದೇ, ಗ್ರಾಮ ಪಂಚಾಯತಿಯಲ್ಲಿ ನೀರು, ಶೌಚಾಲಯ, ಒಂದು ಮನೆ, ಚರಂಡಿಗಳು ಕರೆಕ್ಟ್ ಆಗಿದೆಯಾ ಇಲ್ಲ, ಸ್ವಚ್ಛತೆ ಬಗ್ಗೆ ಕೇಳ್ತಾರೆ. ಅದೊಂದು ಬಿಟ್ಟರೆ ನಿಮ್ಮನ್ನ ಏನಾದ್ರು ಬೇರೆ ಕೇಳ್ತಾ ಇದಾರಾ? ಇಷ್ಟು ಕೇಳ್ಕೊಳ್ಳೋದು. ಇವಾಗ ಮಾಜಿ ಮೆಂಬರು ಬ್ಲಾಕ್ ಕಾಂಗ್ರೆಸ್ ರಾಮಲಿಂಗಾರೆಡ್ಡಿ ಅವರು, ಶಿಶೇಂದ್ರ ಇವರೆಲ್ಲ ಕೇಳಿ, ಅವ್ರನ್ನೇ ಕೇಳಿ, ಈ ಗ್ರಾಮದಲ್ಲಿ ಏನೇನ್ ನಡೀತಾ ಇದೆ ಅಂತ ಸ್ವಲ್ಪ ಕೇಳಿ, ಇವ್ರಾಗೆ ಹೇಳ್ತಾರೆ.
ಸರ್, ವೆಂಕಟರಾಮರೆಡ್ಡಿ ಅಂತ.
ನೀವು ಇದೇ ಚಿಕ್ಕ ಹೊಸಳ್ಳಿ ಗ್ರಾಮಸ್ಥರ?
ಹೌದು.
ಏನ್ ಸರ್ ಸಮಸ್ಯೆಗಳು ಗ್ರಾಮದಲ್ಲಿ?
ಸರ್, ಸಮಸ್ಯೆಗಳು ಇದೆ. ಸಮಸ್ಯೆಗಳನ್ನು ಪರಿಷ್ಕಾರ ಮಾಡೋರು ಯಾರು ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ.
ಯಾಕೆ ಸರ್ ಆ ರೀತಿ?
ಅದು ಏನು ಅದೇನಿದೆಯೋ ಏನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೋಗಿ ಅರ್ಜಿ ಕೊಟ್ರೆ ಏನ್ ಹೇಳ್ತಾರೆ, ಆಯ್ತು ನಾವು ಮಾತಾಡ್ತೀವಿ, ಮೆಂಬರ್ ಜೊತೆಯಲ್ಲಿ ಮಾತಾಡ್ತೀವಿ ಅಂತ ಹೇಳ್ತಾರೆ.
ಯಾವ ವಿಚಾರದಲ್ಲಿ?
ಯಾವ ಪ್ರತಿ ವಿಚಾರದಲ್ಲಿ ಯಾವ್ದೋ ಇವಾಗ ತಿಪ್ಪುಗಳು ಹಾಕಿದ್ದಾರೆ, ತೊಂದರೆ ಇದ್ರೆ ಆಯ್ತು ಮಾತಾಡ್ತೀವಿ, ಕಳಿಸ್ತೀವಿ, ಎತ್ತಾಕ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಇಲ್ಲಿ ಮಲ ವಿಸರ್ಜನೆ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕೆ ಊರಲ್ಲಿ ಏನು ಶೌಚಾಲಯಗಳಿಲ್ವಾ ಏನು?
ಇದೆ ಇದೆ, ಶೌಚಾಲಯಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಇದೆಯಾ ಇಲ್ವಾ ಅಂತ ನಾವು ನೋಡಕ್ಕಾಗ್ತದ?
ಮಟ್ಟಕ್ಕಿದೆ.
ಆ ಮಟ್ಟಕ್ಕಿದೆ, ಆ ರೀತಿ ಇದೆ. ಇನ್ನೇನು ಸರ್, ಸಮಸ್ಯೆಗಳಿವೆ, ಅದು ಪರಿಷ್ಕಾರ ಒಂದೂ ಆಗ್ತಾ ಇಲ್ಲ.
ಒಟ್ಟಾರೆಯಾಗಿ ಈಗ ಅಧಿಕಾರಿಗಳಿಗೆ ಹೇಳೋದಕ್ಕೆ ಏನ್ ಇಷ್ಟಪಡ್ತಾರೆ ಒಟ್ಟಾರೆಯಾಗಿ ನಿಮ್ ಗ್ರಾಮದ ಪರವಾಗಿ?
ಸರ್, ಅಧಿಕಾರಿಗಳಿಗೆ ಹೇಳಿದ್ದಾರೆ, ಹೇಳಿದ್ರು ಬಂದು ಆಕ್ಷನ್ ತಕೊಳ್ತಾ ಇಲ್ಲ ಅಷ್ಟೇ. ಸ್ಪಾಟ್ ಇನ್ಸ್ಪೆಕ್ಟರ್ಗೆ ಬರ್ದೇನೆ ನಾವು ಅಲ್ಲಿಗೆ ಲೆಟರ್ ಹಾಕ್ತೀವಿ, ಇಲ್ಲಿಗೆ ಲೆಟರ್ ಹಾಕ್ತೀವಿ, ಅವ್ರಿಗೆ ಫೋನ್ ಮಾಡ್ತೀವಿ, ಇವ್ರಿಗೆ ಫೋನ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಮಾಡೋದು ಇಲ್ಲ, ಕೇಳೋದು ಇಲ್ಲ, ಯಾವುದು ನಡೆದೂ ಇಲ್ಲ. ಅಷ್ಟು ಮಾತ್ರ ಸರ್.
HV Subbarao.
ಇದೇ ಗ್ರಾಮಸ್ಥರ?
ಹೌದು ಸರ್.
ಈಗ ಬಹಳಷ್ಟು ಜನ ಗ್ರಾಮದ ಬಗ್ಗೆ ಹೇಳ್ತಾರೆ, ಹಲವಾರು ಸಮಸ್ಯೆಗಳು. ಏನೇನಿದೆ ಸರ್ ಗ್ರಾಮದಲ್ಲಿ?
ಗ್ರಾಮದಲ್ಲಿ ಆಕ್ಚುಲಿ ಡ್ರೈನೇಜ್ ಪ್ರಾಬ್ಲಮ್ಸು ಮೇಯ್ನ್ ಅಂತ ಹೇಳಿದ್ರೆ, ಟಾಯ್ಲೆಟ್ಸ್ ಇದ್ರೂ ಸಹಿತ ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ಇದೆ ಇದೆ ಇದೆ, ಮಾಡ್ಕೊಂಡಿದ್ದಾರೆ ಸರ್, ಪ್ರತಿಯೊಬ್ಬರು ಮಾಡ್ಕೊಂಡಿದ್ದಾರೆ.
ಪ್ರತಿ ಮನೆ ಮನೆಗೂ ಶೌಚಾಲಯ ಇದೆಯಾ?
ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಅವ್ರು ಯಾವುದನ್ನೇ ಯೂಸ್ ಮಾಡ್ತಾ ಇಲ್ಲ. ಅಲ್ಲಿ ಯಾರು ಹೋಗೋಕ್ಕೂ ದಾರಿ ಇಲ್ಲ. ಮೇಯ್ನ್ಲಿ ನನಗೆ ರೋಡ್ ಪಕ್ಕದಲ್ಲೇ ದಾರಿ ಇದ್ರೂ ಸಹಿತ ನನ್ನ ದಾರಿ ಎಲ್ಲ ಮುಚ್ಚಿದ್ದಾರೆ. 2021ರಲ್ಲಿ PW ಅವ್ರಿಗೂ ಹೋದ್ರು ಸಹಿತ ಏನು ಯೂಸ್ ಮಾಡಿಲ್ಲ. ಇದೇನಿದ್ರು ಸರ್ಕಾರದಲ್ಲಿ ಏನೂ ಮಾಡ್ತಾ ಇಲ್ಲ. ಪಾಪ ರಾಜಕೀಯ ವ್ಯಕ್ತಿಗಳು ಏನು ಮಾಡೋಕ್ಕಾಗಲ್ಲ. ಇಲ್ಲಿರೋ ಮೆಂಬರ್ಸ್ ಆಗಲಿ ಏನು, ಯಾಕಂತ ಹೇಳಿದ್ರೆ ಅವ್ರ ವೋಟ್ ಬ್ಯಾಂಕ್ ಇರೋದೇ ಅಲ್ಲಿ. ಅವ್ರು ಏನೇ ಮಾಡಕ್ ಹೋದ್ರು ಸಹಿತ ಅವ್ರ ವೋಟ್ ಹೋಗುತ್ತೆ ಅಂತ ಭಯ ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿ ಹೆಂಗಿದೆ ನೋಡಿ, ನಮ್ಮ ಊರು ಸ್ವಚ್ಛತೆ ಹೆಂಗಿದೆ ಅಂತ ನೀವೇ ಫೋಟೋಗಳು ನೋಡಿರ್ತೀರಾ. ಇದು ಆದಷ್ಟು ಬೇಗನೆ ಒಳ್ಳೆ ಇದರಲ್ಲಿ ಒಂದು ಟ್ಯೂಬಲ್ಲಿ ಬಂದ್ರೆ, ನಮಗೊಂದು ನ್ಯೂಸ್ ಚಾನಲ್ ಅಲ್ಲಿ ಬಂದ್ರೆ ಉತ್ತಮ.
ಈಗ
ಸರ್ಕಾರದ MLAಗಳಿದ್ರು ಏನು ಪ್ರಯೋಜನ ಇಲ್ಲ. ಗೆದ್ದೋಗೋಕ್ ಮುಂಚೆ ಅಷ್ಟೇ ಮಾತಾಡ್ತಾರೆ, ಗೆದ್ಮೇಲೆ ಯಾರೂ ಬಂದು ಮಾತನಾಡೋದಿಲ್ಲ.
ಸೆಪ್ಟೆಂಬರ್ 17ನೇ ತಾರೀಕಿಂದ ಇಡೀ ದೇಶಾದ್ಯಂತ ಪ್ರತಿ ಗ್ರಾಮದಲ್ಲೂ ಸ್ವಚ್ಛತಾ ಕಾರ್ಯ ನಡೀತಾ ಬಂತು. ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಗ್ರಾಮ ಪಂಚಾಯತ್ ಸ್ವಚ್ಛತೆ ಆಗಿಲ್ವಾ?
ಇದೇ ಇದುವರೆಗೂ ಆಗಿಲ್ಲ ಸರ್, ಆಗಿಲ್ಲ.
ಚರಂಡಿಗಳ ಮೇಲೆ
ಚರಂಡಿಗಳ ಮೇಲೆ ಕಟ್ಟಿದ್ದಾರೆ, ಎಲ್ಲರೂ ಹೋಗಕ್ ದಾರಿ ಇಲ್ಲ. ಅದು ಹೊಲದಲ್ಲಿ ಹೋಗಿ ನೋಡ್ಬೇಕು ನೀವು, ತೋಟಕ್ಕೆ ಖಾಲಿ ಇಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಹೊಲಸು ಮಾಡ್ತಾರೆ. ಬೆಳಗ್ಗೆ 4:30ಗೆ ಹೋಗಿ ಕೂತ್ಕೊಂತೀವಿ ಸರ್ ಅಲ್ಲಿ. ಕಾಲ್ ಇವ್ರು ಕಾಯೋ ಕೆಲಸ ನಮ್ಗೆ ದೊಡ್ಡದಾಗ್ಬಿಟ್ಟಿದೆ. ಸರ್ಕಾರದ ಗಮನಕ್ಕೆ ಇದನ್ನ ತಂದ್ಬಿಟ್ಟು ನಿಜವಾಗ್ಲೂ ನಿಮ್ಮಂತ ಪ್ರೆಸ್ ರಿಪೋರ್ಟ್ಸ್ ಮಾಡಿದ್ರೆ ಉತ್ತಮ. ಯಾಕಂದ್ರೆ ಅವ್ರಿಗೂ ಇದೆ, ಟಾಯ್ಲೆಟ್ಸ್ ಇದೆ, ಟಾಯ್ಲೆಟ್ಸ್ ಸ್ವಂತ ಪ್ರತಿಯೊಬ್ಬರಿಗೂ ಟಾಯ್ಲೆಟ್ಸ್ ಇದೆ. ಪ್ರತಿಯೊಬ್ಬರು ಬುಕ್ನಲ್ಲೂ ತೆಗೆದು ನೋಡಿ, ಪ್ರತಿಯೊಬ್ಬರದ್ದು ಟಾಯ್ಲೆಟ್ಸ್. ಟಾಯ್ಲೆಟ್ ಇರೋ ಸಹಿತ ತಮ್ಮ ಟಾಯ್ಲೆಟ್ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅವರೊಬ್ಬರೇ ಅಂತಲ್ಲ, ಪ್ರತಿಯೊಬ್ಬರು. ನಾನೇನು ಆ ಕ್ಯಾಸ್ಟ್ನವ್ರು ಈ ಕ್ಯಾಸ್ಟ್ನವ್ರು ಅಂತ ಹೇಳೋದಿಲ್ಲ, ಪ್ರತಿಯೊಬ್ಬರು ಎಜುಕೇಟೆಡ್ ಆಗಿದ್ರು ಸಹಿತ ಟಾಯ್ಲೆಟ್ ಯೂಸ್ ಮಾಡೋದಿಲ್ಲ ಅವ್ರು.
ಒಂದಷ್ಟು ಸ್ವಚ್ಛತೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಆರೋಗ್ಯದಲ್ಲಿ ಏರುಪೇರುಗಳ ಬಗ್ಗೆ
ಗ್ಯಾರಂಟಿ ಸರ್, ಗ್ಯಾರಂಟಿ ಇಲ್ಲ. ಸಿವಿಯರ್ ಪ್ರಾಬ್ಲಮ್ಸ್ ಏನು ಬಂದಿಲ್ಲ ಇವ್ರಿಗೆ. ಸಿವಿಯರ್ ಪ್ರಾಬ್ಲಮ್ ಬಂದಾಗ ಗೊತ್ತಾಗುತ್ತೆ, ಅಲ್ಲಿವರೆಗೂ ಏನು ಗೊತ್ತಾಗಲ್ಲ. ಯಾಕಂದ್ರೆ ಆ ನೊಣಗಳು ಏನ್ ಮಾಡ್ತವೆ, ಅಲ್ಲಿ ಕೂತು ಇರ್ತವೆ, ಅಂಗಡಿ ಮೇಲೆ ಬಂದು ಕೂತ್ಕೊಂತವೆ, ಮತ್ತೆ ಮನೆಯಲ್ಲಿರೋ ಫುಡ್ ಮೇಲೆ ಕೂತ್ಕೊಳ್ಳುತ್ತೆ. ಅದನ್ನೇನೋ ಹೇಳಕ್ ಹೋದ್ರೆ, ಅದನ್ನೇನಾದ್ರು ನಾವು ಹೇಳಕ್ ಹೋದ್ರೆ ನಾವು ಕೆಟ್ಟವ್ರು ಆಗ್ತೀವಿ ಸರ್ ಇಲ್ಲಿ.
ಒಟ್ಟಾರೆಯಾಗಿ ನಿಮ್ಮ ಗ್ರಾಮಕ್ಕೆ ಏನಾಗ್ಬೇಕಾಗಿದೆ?
ಸರ್, ನೈರ್ಮಲ್ಯತೆ ಬೇಕು, ಪ್ರಾಪರ್ ಡ್ರೈನೇಜ್ ಬೇಕು, ಇರೋ ಇದಕ್ಕೂ ಏನು ತಿಪ್ಪೆ ಗುಂಡಿಗಳು ಹಾಕಿದಾರೆ ಅವೆಲ್ಲ ಖಾಲಿ ಮಾಡ್ಬೇಕಷ್ಟೇ. Thank you sir.
ಏನು ಗೊತ್ತಾ ಸರ್, ಇವಾಗ ಎಲ್ರಿಗೂ ತಂದೆ ತಾಯಿ ಇರ್ತಾರೆ. ನಮ್ಮ ತಂದೆಗೆ 76 77 ವಯಸ್ಸು. ಅಲ್ಲಿ ಬಂದು ತಿಪ್ಪೆ ಹಾಕ್ತಾರೆ. ನಾವು ನೋಡ್ತೀವಿ ನಮ್ಮ ಸ್ವಾಮಿಗಳನ್ನ ಅಂತ ಹೇಳ್ಬಿಟ್ಟು ಅವರು 10:30ರಿಂದ 12, 11, 11:30ಗೆ ಹೋಗಿ ಆ ತಿಪ್ಪೆಯನ್ನ ಸೈಡ್ಗೆ ತಳ್ಳಿಬಿಟ್ಟು ಬರ್ತಾರೆ. ಪೂರ ಗಲೀಜಿರುತ್ತೆ ಕೈಯೆಲ್ಲ. 77 ವಯಸ್ಸು ಅಂತವ್ರು, ಅಂತ ಆ ತಂದೆ ತಾಯಿ ಇವ್ರಿಗಿಲ್ವಾ? ಅಂತ ಕಷ್ಟ ಇವ್ರಿಗೆ ಬರಲ್ವಾ? ಯಾಕೆ ಈ ತರ ಮಾಡ್ತಾರೆ ಜನ? ಸಾರ್ವಜನಿಕ ಓಡಾಡೋ ಜಾಗದಲ್ಲಿ ಯಾಕೆ ಈ ತರ ಮಾಡ್ತಾರೆ ಸ್ವಾಮಿ? ನಮ್ಮನ್ನ ಇದೇ ಈ ಮನುಷ್ಯನನ್ನ ಹುಚ್ಚ, ಇವನೊಬ್ಬ ಹುಚ್ಚ ಅಂತ ಕೇಳ್ತಾರೆ ಅಂತೆ ಯಾರ್ಯಾರು, ಅವನು ಮೆಂಟ್ಲು ಬಿಡಿ ಅಂತ ಕೇಳ್ತಾರಂತೆ. ನಾನೇ ಸ್ವಾಮಿ ಮೆಂಟ್ಲಾಗಿದ್ದು ನಾನು ಎಲ್ಲ ಕಡೆ ಲೆಟರ್ ಕೊಟ್ಬಿಟ್ಟು ಬಂದಿದ್ದೀನಿ ಸ್ವಾಮಿ. ಎಲ್ಲ ಕಡೆ ಲೆಟರ್ ಕೊಟ್ಬಿಟ್ಟು ನಮ್ಮ ಸ್ವಚ್ಛತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಆ ಯೋಗ್ಯತೆ ಇದೆಯಾ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಲೆಟರ್ ಕೊಡ್ಬೇಕು ಅಂತಿದೀಯ, ನಾನು ಅಲ್ಲಿವರೆಗೂ ತಲುಪಿಸಿದ್ದೀನಿ. ಮಾನ್ಯ ಶಾಸಕರು ಇದನ್ನ ಗಮನಕ್ಕೆ ತಗೊಂಡು ಇದು ಆದಷ್ಟು ಬೇಗ ನಮಗೆ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಕಳಕಳಿ ಮನವಿ ಕೇಳ್ತಾ ಇದ್ದೀವಿ.